ಮುದ್ದೆ ಉಂಡ್ರೆ ಫಿಗರ್, ಅನ್ನ ತಿಂದ್ರೆ ಸುಗರ್.
ವಿಡಿಯೋ ಗಿಡಿಯೋ ಮಾಡ್ಬೇಡ, ಇಟ್ ಮಾಡೋದಿದ್ದಂತ ನಿಮ್ಮೂರಲ್ಲಿ ಕಲ್ತ್ಕೊಡು ಅಂದ್ರೆ ಕಲ್ತ್ಕೊಟ್ಟೆ. ಆಮೇಲೆ ನೀನು
ಹಳ್ಳಿಲಿ ಇನ್ನೂ ಹಿಟ್ಟು ನೊಣ ತಕೊಂಡು ಹಿಟ್ಟು ಮಾಡ್ತಾವ್ರೆ, ಹಿಟ್ಟು ಅನಿಸ್ತಾವ್ರೆ ಏನ್ ಗೊತ್ತಾಗಲಿ ಅಂತ. ಫುಲ್ ನ್ಯಾಚುರಲ್ ಸೌದೆ ಉಟ್ಕೊಂಡು ಈ ರೀತಿ ಹಿಟ್ಟು ಮಾಡೋದು ಎಲ್ಲಿ ಈಗ ಸದ್ಯದಲ್ಲಿ ಯಾರು ಮಾಡಲ್ಲ.
ಹಾ, ದಾರ ತಗೊಳ್ಳಿ, ದಾರವಣ
ಯಾವ್ದೇ ಕಾರಣಕ್ಕೂ ಈ ತರ ಆಗುಲ್ಲ ಮುದ್ದೆ. ನೋಡಿ ಎಷ್ಟೊಂದು ಸಖತ್ತಾಗಿದ್ದು ಮುದ್ದೆ.
ನೋಡೋಣ, ಕಟ್ಟಿ ಅಣ್ಣ.
ಮುದ್ದೆ ಮಾತಾಡೋಣ ಕೈಲಿ ಹಿಡ್ಕೊಂಡ್ಮೇಲೆ.
ಒಂದ್ ಮುದ್ದೆ ಕಟ್ಟಣ ಹೋದ್ರು.
ಏನ್ ಸುಡುಲ್ಲ, ಗುಂಟ ಬದ್ರಾಗದಕ್ಕ ಮಾತ್ರ.
ಹೋದ್ರು ಮಾವ.
ಎಲ್ಲ ನನಗೆ ಹೇಳು, ಪಕ್ಕ ಕೂಡ ನೀನು ಐಡಿಯಾ ಯಾರು ಕಟ್ತಾರೆ ಇಲ್ಲ ಅಂತ.
ಏನ್ ಆಂಬತ್ತಿ ಮೀನದ ಆಗದವಳೆ.
ಕುಮಾರ.
ಹಾ
ಓ ಏನೋ ಮಾಡ್ತಾ ನುಂಗಕ್ ಬಂದೋಯ್ತು.
ಕುಮಾರ ಆಯ್ತಾ? ನೀಟಾಗಿ ನೀಟಾಗಿ ಕೊಡಬೇಕು, ಹಂಗೆ ಬಾಯಿ ಆಗ್ತೇಟ್ಗುವೆ. ನೋಡಿ ಹಳ್ಳಿಗಳಲ್ಲಿ ಎಷ್ಟು ಜನ ಸೇರ್ಕೊಂಡು ಮುದ್ದೆ ಮಾಡ್ತಾರೆ ಅಂತ. ಫುಲ್ ಎಲ್ಲ ನ್ಯಾಚುರಲ್ ಆಗಿ ಮಾಡುವಂಥದ್ದು. ಆ ಹೊಂದಾಣಿಕೆ ಜೊತೆಗೆ ಒಂದು ಪ್ರೀತಿ, ವಿಶ್ವಾಸ, ಸಂಬಂಧ, ಬಾಂಧವ್ಯ, ಅಣ್ತಮ್ರು, ಈ ಥರದ್ದೊಂದು ವಿಚಾರದಲ್ಲಿ ಹಳ್ಳಿ ಜನ ಏನು ಅನಾದಿ ಕಾಲದಿಂದ ಬಂದಿದ್ರು ಇವತ್ತು ಅದೇ ರೀತಿ ಉಳಿಸ್ಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಆಗಿ. ನೋಡಿ ಇವ್ರು ಯಾರು ಕೂಲಿ ಆಳುಗಳಲ್ಲ. ಸಿಟಿಗಳಲ್ಲಾದರೆ ಇದಕ್ಕೆ ಒಂದು ವ್ಯವಸ್ಥೆ ಅಂತ ಮಾಡ್ಕೊಂಡಿರ್ತಾರೆ, ಒಂದು ಗುಂಪಿರುತ್ತೆ, ಒಂದಷ್ಟು ಜನ ಬರ್ತಾರೆ, ಅವ್ರಿಗೆ ಇಷ್ಟೆಲ್ಲ ಇಷ್ಟು ದುಡ್ಡು ಅಂತಿರುತ್ತೆ. ಬಟ್ಟು ಹಳ್ಳಿಗಳಲ್ಲಿ ಎಲ್ಲ ಅಣ್ಣ ತಮ್ಮಂದಿರು, ಮಾವಂದರು, ಚಿಕ್ಕಪ್ಪ, ದೊಡ್ಡಪ್ಪ, ಸ್ನೇಹಿತರು, ಸಂಬಂಧಿಕರು ಎಲ್ಲ ಸೇರಿ ಈ ಥರ ಮಾಡ್ತಾರೆ. ನೋಡಿ ಇದಕ್ಕೆಲ್ಲ ಸಾವಿರಾರು ರೂಪಾಯಿ ಕೊಡಬೇಕು ಸಿಟಿಲಾದರೆ, ಬಟ್ ಹಳ್ಳಿಲಾಗಿರೋದಕ್ಕೆ ಎಲ್ಲ ಅನುಕೂಲವಾಗಿ ಚೆನ್ನಾಗಿ ಮಾಡ್ತಾವ್ರೆ, ತುಂಬ ಅನುಕೂಲವಾಗಿ ಮಾಡ್ತಾವ್ರೆ. ತುಂಬ ಖುಷಿ ಅನಿಸುತ್ತೆ ಈ ಥರದ್ದೆಲ್ಲ.
ಎಲ್ಲಾರು ಮುದ್ದೆ ತಿನ್ನಿ, ಜೀವಕ್ಕೆ ತಂಪು, ತೋಳಕ್ ಬಲ.
ಇನ್ನೊಮ್ಮೆ ಹೇಳ್ತೀನಿ, ಎಲ್ಲಾರು ಶುಗರ್ಗೆ ಒಳ್ಳೇದು ಮುದ್ದೆ ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದು, ಜೀವಕ್ಕೆ ತಂಪು, ತೋಳಕ್ ಬಲ.
ಓಕೆ ತಗ.
ಮುದ್ದೆ ತಿನ್ನಿ, ಆರೋಗ್ಯ ಚೆನ್ನಾಗಿ ಮಡಿಕೊಳ್ಳಿ, ಸೂಪರು. ಇಲ್ಲ ಆದ್ರೆ ಪಾಪರು. ಯಾವ ರೋಗನೂ ಬರಲ್ಲ, ಯಾವ ಕಷಾಯನೂ ಬರಲ್ಲ, ಸೂಪರ್ ಆಗಿರ್ತದೆ, ಒಳ್ಳೆ ಫಿಗರ್ ತರ.